ಮೀಸಲಾತಿ ಕೋರಿ ಪ್ರತಿಭಟನೆ ನಡೆಸಿದ ಪಂಚಮಶಾಲಿ ಸಮಾಜದ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ ಸರ್ಕಾರದ ಧೋರಣೆ ಖಂಡಿಸಿ ಆರುಗೇರಿಯಲ್ಲಿ ಮಾನವ ಸರಪಳಿ ನಿರ್ಮಿಸಿ ರಸ್ತೆ ತಡೆದು ರಾಜ್ಯ ಸರ್ಕಾರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು ಬೆಳಗಾವಿಯಲ್ಲಿ ಜರುಗುತ್ತಿರುವ ಚಳಿಗಾಲ ಅಧಿವೇಶನದಲ್ಲಿ ಪಂಚಮಶಾಲಿ ಸಮಾಜದವರ ಮೇಲೆ ಮಾರಣಾಂತಿಕ ಲಾಠಿ ಚಾರ್ಜ್ ಮಾಡಿದ್ದನ್ನು ಖಂಡಿಸಿ ಆರಗಿರಿ ಕ್ರಾಸ್ ಬಸವೇಶ್ವರ ವೃತ್ತದಲ್ಲಿ ಒಂದು ಗಂಟೆ ಕಾಲ ಜತ್ ಜಂಬೋಟಿ ಹಾಗೂ ಮಿರಜ್ ಜಮಖಂಡಿ ರಸ್ತೆಗೆ ಮಾನವ ಸರಪಳಿ ನಿರ್ಮಿಸಿ ರಸ್ತೆ ತಡೆದು ಪ್ರತಿಭಟನೆ ನಡೆಸಿದರು ಈ ವೇಳೆ ಮಾತನಾಡಿದ ನ್ಯಾಯವಾದಿ ರಾಹುಲ್ ಕಟ್ಗೇರಿ ರಾಜ್ಯ ಸರ್ಕಾರ ಇಪ್ಪತ್ತೊಂದನೇ ಶತಮಾನದಲ್ಲಿ ಪಂಚಮಶಾಲಿ ಸಮಾಜವನ್ನು ಹತ್ತಿಕ್ಕುವ ಹುನ್ನಾರ ನಡೆಸಿದೆ ಲಿಂಗಾಯತ ವಿರುದ್ಧ ಸಿದ್ದರಾಮಯ್ಯ ನ್ಯಾಯ ಕೇಳಲು ಹೋದ ನಮ್ಮ ಸಮಾಜದ ಮೇಲೆ ಮಾರಣಾಂತಿಕ ಲಾಠಿ ಚಾರ್ಜ್ ಮಾಡಿಸಿದ್ದಾರೆ ಸಿದ್ದರಾಮಯ್ಯ ಹಾಗೂ ಎಡಿಜಿಯನ್ನು ವಜಾಗೊಳಿಸಬೇಕು ಹಾಗೂ ಕೂಡಲೇ ಸಮಾಜದ ಶಾಸಕರು ರಾಜೀನಾಮೆ ನೀಡಿ ಹೊರಬಂದು ಸರ್ಕಾರಕ್ಕೆ ಬಿಸಿ ಮುಟ್ಟಿಸಬೇಕು ಎಂದು ಮನವಿಯನ್ನು ರಾಯ್ಬಾಗ್ ತಹಶೀಲ್ದಾರ್ ಸುರೇಶ್ ಮುಂಜೆ ಅವರ ಮೂಲಕ ರಾಜ್ಯಪಾಲರಿಗೆ ಸಲ್ಲಿಸಿದರು ನಂತರ ಸಮಾಜದ ಮುಖಂಡರಾದ ಅಶೋಕ್ ಗುಡೋಡಗಿ ಮಾತನಾಡಿದರು ಮುಂಜಾಗ್ರತಾ ಕ್ರಮವಾಗಿ ಕುರ್ಚಿ ತನಿಖಾ ಬಿಎಸ್ಐ ಶಿವರಾಜ್ ದರಿಗೋನ್ ನೇತೃತ್ವದಲ್ಲಿ ಸಿಬ್ಬಂದಿಗಳಾದ ಪ್ರಕಾಶ್ ಕೌಡ್ಬಾಕ್ ಸಿದ್ದು ಪಾಟೀಲ್ ಮುಖ್ಯರಿ ಹಾಗೂ ಇತರ ಸಿಬ್ಬಂದಿ ಬಂದೋಬಸ್ತ್ ಒದಗಿಸಿ ನಂತರ ಸಂಚಾರ ದಟ್ಟಣೆ ನಿಯಂತ್ರಿಸಿದರು ಈ ಸಂದರ್ಭದಲ್ಲಿ ಬಿಜೆಪಿ ಮಂಡಲ ಅಧ್ಯಕ್ಷ ಶ್ರೀಧರ್ ಮೂಡಲ್ಗಿ ಅಶೋಕ್ ಗುಡಡ್ಗಿ ಕಾಂತು ಬಾಡ್ಗಿ ವಿನಾಯಕ್ ಮಡಸಿ ಸೇರಿದಂತೆ ತಾಲೂಕಿನ ನೂರಾರು ಪಂಚಮ ಶಾಲೆ ಮುಖಂಡರು ರಿಪೋರ್ಟ್ ರಾಕೇಶ್ ನಸ್ಲಾಪುರೇ ರಾಜದೆ ನ್ಯೂಸ್ ಸರ್ಕಾರ ತೆಗೆದುಕೊಂಡ ನಿರ್ದಯವಾದಂತಹ ಈ ಸಾಕಿ ಜಾತ್ಯದ ಒಂದು ಘಟನೆ ಏನು ಬಹಳ ದುಃಖದ ಮಾಡಿದೆ ಶಾಂತ ರೀತಿಯಿಂದ ಅವರಲ್ಲಿ ವಿರಾಧದಲ್ಲಿ ಕೂತ್ಕೊಂಡು ನಿಮಗೆ ಸ್ಟ್ರೈಕ್ ಮಾಡುವ ಅಧಿಕಾರ ಇದೆ ಮಾಡಿ ಅಂತ ಹೇಳಿಬಿಟ್ರೆ ಆಗಲಿಲ್ಲ ಅವರು ಸಮಸ್ಯೆ ತೆಗೆದ್ರು ಅಧಿಕಾರ ಇದ್ದಾಗ ಅರಿಕೆ ಬೇಕು ಅರಿಕೆಯಿಂದ ಬಂದು ಪ್ರಾಣ ಬುದ್ಧಿಯರ ಜೊತೆ ಮಾತಾಡಿ ಸಾವಧಾನವಾಗಿ ಗುಡುಗಿ ಮಾಡೋಣ ಮಾಡೋಣ ಅಂತ ಹೇಳಿ ಸ್ವಲ್ಪ ಏನಾದ್ರು ಸಮಾಧಾನ ಪಡಿಸಿದ್ರೆ ಈ ಯಾವುದೋ ಭೀತಿ ಲಾಠಿ ಚಾರ್ಜ್ ನಮ್ಮ ಒಂದು ಸಮಾಜದ ಬಂಧುಗಳ ಮೇಲೆ ಲಾಠಿ ಚಾರ್ಜ್ ಮಾಡಿ ಬಾ ಸೋರಿಸುವುದನ್ನು ನೋಡಿದ್ರೆ ಅಂತಂದ್ರೆ ಭಾರತ ಮತ್ತು ಪಾಕಿಸ್ತಾನ ಅನ್ನುವ ರೀತಿಯಲ್ಲಿ ಈ ಒಂದು ಸೃಷ್ಟಿಯಾಗಿದೆ ನಮ್ಮನ್ನ ಮೂಲಕ ಈ ರೀತಿಯಾದ ವರ್ತನೆಗಳು ಬೇಡ ಒಳ್ಳೆಯ ವರ್ತನೆಯಿಂದ ನಮ್ಮ ಒಂದು ಸಮಾಜಕ್ಕೆ ದುಹಿ ಮೀಸಲಾತಿಯನ್ನು ಸರ್ಕಾರ ಕೊಡಲಿ ಅಂತ ಪ್ರಯತ್ನ ಮಾಡೋದನ್ನು ಬಿಟ್ಟು ಸರ್ಕಾರವನ್ನು ಬದಲಾಯಿಸುವ ಶಕ್ತಿ ಜನರಲ್ಲಿದೆ ಆ ದಿವಸ ನಾವೆಲ್ಲರೂ ಹೋರಾಟ ಮಾಡಿ ಮುಂಬರುವ ದಿನ ಸರ್ಕಾರವನ್ನು ಬದಲಾವಣೆ ಪರಮ ಪೂಜ್ಯರು ಮನಸ್ಸು ಮಾಡಿದ್ರೆ ಸರ್ಕಾರವನ್ನು ಬದಲಾಯಿಸಬಹುದು ಆದರೂ ಕೂಡ ನೀವು ನಾವುಗಳೆಲ್ಲ ಕೂಡಿ ಹೋರಾಟ ಮಾಡಿ ದೇವರನ್ನು ಗಳಿಸೋಣ ಜ್ಯೋತಿ